ಮೊದಲಿಗೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾಗೂ ಕನಕದಾಸರ ಜಯಂತಿಯ ಶುಭಾಶಯಗಳು. ಆತ್ಮರೇ, ನಮ್ಮ ಕರ್ನಾಟಕವು ಅರಿಶಿಣ, ಕುಂಕುಮ, ಬಾವುಟ ಬಾನಲಿ ಹಾರಿಸಿದೆ ಕರ್ನಾಟಕ. ಆಂಜನೇಯ ಸ್ವಾಮಿ ಜನ್ಮಭೂಮಿ ಹಂಪಿ ನಮ್ಮದೇ ಕರ್ನಾಟಕ. ಇಡೀ ದೇಶಕ್ಕೆ ಹೆಚ್ಚು ಚಿನ್ನ, ಚಂದನ ಉತ್ಪಾದಿಸಿದೆ ಕರ್ನಾಟಕ. ಈಗ ಹೆಚ್ಚು ಕಾಫಿ, ಸಾಫ್ಟ್ವೇರ್ ರಫ್ತು ಮಾಡುತ್ತಿದೆ ಕರ್ನಾಟಕ. ಉದ್ದಗಲಕ್ಕೂ ಮಠ ಮಂದಿರಗಳ ಅನ್ನ ದಾಸೋಹ ಮಾಡಿದೆ ಕರ್ನಾಟಕ. ಊಟದಲ್ಲಿ ಎಣ್ಣೆಗಾಯಿ, ಜೋಳದ ರೊಟ್ಟಿ, ಬಿಸಿಬೇಳೆಬಾತ್ ಬಡಿಸಿದೆ ಕರ್ನಾಟಕ. ಋಷಿಗಳು, ಸ್ವಾತಂತ್ರ್ಯ ಯೋಧರು, ದಾಸಶ್ರೇಷ್ಠರು, ಕವಿಗಳಿಗೆ ಜನ್ಮ ನೀಡಿದೆ ಕರ್ನಾಟಕ. ಎಲ್ಲರ ಜೀವಜಲ ಕಾವೇರಿ, ಗೋದಾವರಿ, ಘಟಪ್ರಭಾ, ಮಲಪ್ರಭಾ ಪಡೆದಿದೆ ಕರ್ನಾಟಕ. ಏಕಶಿಲಾ ಬೆಟ್ಟಗಳ ದಟ್ಟ ಅರಣ್ಯಗಳು, ಘಾಟ್ ಜಲಪಾತಗಳನ್ನು ಹೊಂದಿದೆ ಕರ್ನಾಟಕ. ಐತಿಹಾಸಿಕ ಸ್ಥಳಗಳು, ಪುಣ್ಯಕ್ಷೇತ್ರಗಳು, ಪ್ರವಾಸಿ ತಾಣಗಳ ಕರ್ನಾಟಕ. ಒಂದೇ ರಾಜ್ಯಾತಿ ಹಲವಾರು ಭಾಷೆ, ವೇಷ, ಭೂಷಣ, ಸಂಸ್ಕೃತಿ ಸಲಹುತ್ತಿದೆ ಕರ್ನಾಟಕ. ಓಲೈಕೆಯವರನ್ನು, ಆರೈಕೆಯವರನ್ನು, ಭಕ್ತರನ್ನು, ಗುಲಾಮರನ್ನು ನೋಡಿದೆ ಕರ್ನಾಟಕ. ಔದ್ಯೋಗಿಕ, ಶೈಕ್ಷಣಿಕ, ಕೈಗಾರಿಕಾ, ಸಾಂಸ್ಕೃತಿಕ ಸಿರಿತನವಿದೆ ಅದೇ ನಮ್ಮ ಕರ್ನಾಟಕ. ಅಂದದ ಅರಮನೆಗಳ, ಚಂದದ ದೇಗುಲಗಳ, ಕರಾವಳಿಗಳ, ಪವಿತ್ರ ಕ್ಷೇತ್ರಗಳ ಕರ್ನಾಟಕ. ಆಹಾ, ಪುಣ್ಯವಂತರು ನಾವೆಲ್ಲ, ಜನ್ಮ ನೀಡಿದ ನಮಗೆಲ್ಲ ಕರ್ನಾಟಕ ಎಂಬ ಆಶಯ ನುಡಿಯೊಂದಿಗೆ ನಾನು ವಂದನಾರ್ಪಣಾ ಭಾಷಣವನ್ನು ಪ್ರಾರಂಭಿಸುತ್ತೇನೆ. ಮೊದಲಿಗೆ ನಮ್ಮ ಸಂಸ್ಥೆಯ ಅಧಿಕಾರಿ ವೆಂಕಟರತ್ನಂನವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದ್ದಾರೆ. ಅವರು ಕೂಡ ನಾವು ಸಂಸ್ಥೆಯ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇವೆ. ಹಾಗೆ ನಮ್ಮ ಸಂಸ್ಥೆಯಲ್ಲಿ ಸುದೀರ್ಘ ವರ್ಷಗಳ ಕಾಲ ಒಂದೇ ಸಂಸ್ಥೆಯಲ್ಲಿ 27 ವರ್ಷಗಳಿಂದ ಕಾಲ ಸೇವೆಯನ್ನು ಸಲ್ಲಿಸಿ ಇದೇ ತಿಂಗಳು ನಿವೃತ್ತಿಯನ್ನು ಹೊಂದ್ತಾ ಇರುವ ನಮ್ಮ ಸಂಸ್ಥೆಯ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ಮಾಡಿದಂತಹ ಕಚೇರಿ ಅಧೀಕ್ಷಕರು ಆದಂತಹ ಶಾಂತಾ ಮೇಡಮ್ ರವರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ನಮ್ಮ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ.